ಆ ರಾಜ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಊರಲ್ಲಿ ಒಂದು ಜಾತ್ರೆ ಇರುತ್ತೆ, ಜಾತ್ರೆ ಇರುತ್ತಲ್ಲ ಊರಲ್ಲಿ, ಆ ತರ ದೊಡ್ಡ ಜಾತ್ರೆ ಇರುತ್ತೆ. ಆ ಜಾತ್ರೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಎಲ್ಲಾ ತರದ್ದು ಜಾತ್ರೆ ಎಲ್ಲ ತರ ನಡೀತಾ ಇರುತ್ತೆ. ಆ ಜಾತ್ರೆಯಲ್ಲಿ ವಿಶೇಷವಾದ ಒಂದು ಫಂಕ್ಷನ್ ಇಟ್ಕೊಳ್ತಾನೆ ರಾಜ. ಏನು ಅಂತ ಹೇಳಿದ್ರೆ, ವಸ್ತು ಮತ್ತೆ ಕಲಾ ಪ್ರದರ್ಶನ ಅಂತ ಒಂದು ಎಕ್ಸಿಬಿಷನ್ ಇಟ್ಕೊಳ್ತಾನೆ. ವಸ್ತು ಮತ್ತೆ ಕಲಾ ಪ್ರದರ್ಶನ ಅಂತ ಹೇಳಿ ಆ ವೇದಿಕೆ ಮೇಲೆ, ಆ ಸ್ಟೇಜ್ ಮೇಲೆ ಎಲ್ಲರೂ ಬಂದು ಅವರ ಕಲೆಯನ್ನು ಪ್ರದರ್ಶನ ಮಾಡ್ತಾ ಇರ್ತಾರೆ. ಯಾರು ಭರತನಾಟ್ಯ ಮಾಡ್ತಾರೆ, ಯಾರು ಹಾಡು ಹೇಳ್ತಾರೆ, ಯಾರು ಚಿತ್ರಕಲೆ ತಗೊಂಡ್ ಬರ್ತಾರೆ, ಯಾರು ಡಾನ್ಸ್ ಮಾಡ್ತಾರೆ, ಅವರೆಲ್ಲ ಕಲೆಯನ್ನ ವೇದಿಕೆ ಮೇಲೆ ಪ್ರದರ್ಶನ ಮಾಡ್ತಾ ಇರ್ತಾರೆ. ಅವ್ರ ಕಲೆಗೆ ತಕ್ಕ ಹಾಗೆ ಆ ರಾಜ ಬಹುಮಾನ ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ಆ ಬಹುಮಾನ ಕೊಡ್ತಾ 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 ಕೊನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ಬ ಈ ಕಾರ್ಪೆಂಟ್ರಿ ಹತ್ರ ಬರ್ತಾನೆ ರಾಜ. ಕಾರ್ಪೆಂಟ್ರಿ ಗೊತ್ತಲ್ವಾ, ಮೊದಲು ಕೆಲಸ ಮಾಡ್ತಾರಲ್ಲ ಬಡಿಗ, ಆ ಬಡಿಗನ ಹತ್ರ ಬರ್ತಾನೆ. ಬಂದವನೇ ರಾಜನಿಗೆ ರಾಜ ಕೇಳ್ತಾನೆ, ಏನಪ್ಪ ನಿನ್ ಕಲೆ ಅಂತ. ಅವಾಗ ಅವನು ಹೇಳ್ತಾನೆ, ಬಡಿಗ ಹೇಳ್ತಾನೆ, ನೋಡಿ ರಾಜರೇ, ನಾನು ಮನುಷ್ಯರ ಆಕಾರದ ಮೂರು ಗೊಂಬೆಗಳನ್ನ ತಗೊಂಡ್ ಬಂದಿದ್ದೀನಿ ಅಂತ. ಮೂರು ಗೊಂಬೆ ಇರುತ್ತೆ, ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿರ್ತಾನೆ ಅದೆಲ್ಲ ಮರದಲ್ಲಿ, ಕಟ್ಟಿಗೆಯಲ್ಲಿ ಒಳ್ಳೆ ಗೊಂಬೆ ಇರುತ್ತೆ. ಆ ಗೊಂಬೆನ ನೋಡಿ ರಾಜ ತುಂಬಾ ಖುಷಿ ಆಗ್ತಾನೆ. ಖುಷಿಯಾಗಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಳ್ಳೆ ಕೆತ್ತನೆ ಮಾಡಿದೀಯಪ್ಪ, ಒಳ್ಳೆ ಕಲೆ ಇದೆ ನಿನಗೆ, ನಿನಗೆ ಒಂದು ಸಾವಿರ ವರಗಳನ್ನು ಕೊಡ್ತೇನೆ, ಬಹುಮಾನ ಸ್ವೀಕರಿಸು ಅಂತ ಹೇಳಿ ಒಂದ್ ಸಾವಿರ ರೂಪಾಯಿ ಕೊಡಕ್ ಹೋಗ್ತಾರೆ. ಆ ರಾಜ ಬಡಿಗನ ಕೊಡಕ್ ಹೋಗ್ತಾರೆ. ರಾಜ ಆ ಬಡಿಗ ಹೇಳ್ತಾನೆ, ರಾಜರೇ, ಇದು ಗೊಂಬೆಗಳಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ ಅಂತ, ನಾವು ಈ ಗೊಂಬೆಗೆ ಬೆಲೆನೇ ಕಟ್ಟಕ್ಕಾಗಲ್ಲ ಅಂತಾನೆ, ಸಾವಿರ ಅಲ್ಲ ಎಷ್ಟು ಕೊಟ್ಟರು ಕಡಿಮೆ ಅಂತಾನೆ. ಇದರಲ್ಲಿ ಏನು ವಿಶೇಷ ಇದೆ ಅಂತ ಕೇಳಿದಾಗ ಆ ಬಡಿಗ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಂದು ದಾರ ತಗೊಳ್ತಾನೆ. ಒಂದು ದಾರ ತಗೊಂಡು ಮೊದಲನೇ ಗೊಂಬೆ ಕಿವಿಲಿ ಹಾಕ್ತಾನೆ, ಅದು ಈ ಕಿವಿ ಮೂಲಕ ಹೊರಗೆ ಬರುತ್ತೆ. ಅದೇ ದಾರ ತಗೊಂಡು ಎರಡನೇ ಗೊಂಬೆ ಕಿವಿಲಿ ಹಾಕ್ತಾನೆ, ಬಾಯಿ ಮೂಲಕ ಹೊರಗೆ ಬರುತ್ತೆ. ಅದೇ ಗೊಂಬೆ ತಗೊಂಡು ಮೂರನೇ ಗೊಂಬೆ ಕಿವಿಲಿ ಹಾಕ್ತಾನೆ, ಅದು ತಲೆ ಒಳಗಡೆ ಉಳ್ಕೊಳ್ಳುತ್ತೆ. ಮೊದಲನೇ ಗೊಂಬೆ ಈ ಕಿವಿಲಿ ಹಾಕ್ತಾರೆ, ಈ ಕಿವಿ ಮೂಲಕ ಹೊರಗೆ ಬರುತ್ತೆ. ಎರಡನೇ ಗೊಂಬೆ ಕಿವಿಲಿ ಹಾಕಿದಾಗ ಬಾಯಿ ಮೂಲಕ ಹೊರಗೆ ಬರುತ್ತೆ. ಮೂರನೇ ಗೊಂಬೆ ಕಿವಿಲಿ ಹಾಕಿದಾಗ ತಲೆ ಒಳಗೆ ಉಳ್ಕೊಳ್ಳುತ್ತೆ. ಅವಾಗ ರಾಜ ಖುಷಿ ಆಗ್ತಾನೆ ಫುಲ್, ಓ ಇದಕ್ಕೆಲ್ಲ ತೂತೆಲ್ಲ ಚೆನ್ನಾಗಿ ಹಾಕಿದ್ಯಾ, ನೀನು ಇನ್ನೂ ಒಂದು ಸಾವಿರ ಕೊಡ್ತೇನೆ, ಎರಡು ಸಾವಿರ ಕೊಡ್ತೇನೆ, ಸ್ವೀಕರಿಸು ಅಂತಾನೆ. ಬೆಲೆನೇ ಕಟ್ಟಕ್ಕಾಗಲ್ಲ ಅಂತ ಅವನು ಮತ್ತೆ ಬಡಿಗ, ಈ ಗೊಂಬೆಗಳಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ ಅಂತಾನೆ. ಇದರಲ್ಲಿ ಏನು ವಿಶೇಷ ಇದೆ ಮತ್ತೆ ಕೇಳಿದಾಗ ಅವನು ಹೇಳ್ತಾನೆ, ನೋಡಿ ರಾಜರೇ, ಈ ಮೂರು ಗೊಂಬೆಗಳಿದೆ ಅಲ್ವಾ, ಇದೇ ತರನೇ ನಮ್ಮ ಸ್ಕೂಲಲ್ಲಿ ಮಕ್ಕಳಿದ್ದಾರೆ, ಈ ಮೂರು ಗೊಂಬೆಗಳ ತರನೇ ನಮ್ಮ ಸಮಾಜದಲ್ಲಿ ಜನ ಇದ್ದಾರೆ, ಈ ಮೂರು ಗೊಂಬೆಗಳ ತರನೇ ಈ ಸಮಾಜದಲ್ಲಿ ಜನ ಇದ್ದಾರೆ, ನಮ್ಮ ರಾಜ್ಯಭಾರದಲ್ಲಿ ನಮ್ಮ ರಾಜ್ಯದಲ್ಲಿ ಜನ ಇದ್ದಾರೆ ಅಂತ ಹೇಳಿ ಆ ಬಡಿಗ ಹೇಳ್ತಾನೆ. ಹೇಳಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಏನು ವಿವರಿಸು ಅಂತ ಹೇಳಿದಾಗ ಆ ಗೊಂಬೆಗಳ ಬಗ್ಗೆ ಹೇಳಕ್ ಶುರು ಮಾಡ್ತಾನೆ ಬಡಿಗ. ನೋಡಿ ರಾಜರೇ, ಈ ಮೊದಲನೇ ಗೊಂಬೆ ಕೆಲಸ ಏನು ಅಂತಂದ್ರೆ, ಈ ಗೊಂಬೆಗೆ ನೀವು ಏನಾದ್ರೂ ಹೇಳಿ, ಒಳ್ಳೇದು ಕೆಟ್ಟದ್ದು, ಬೈಗಳ ಹೊಗಳಿಕೆ, ಗಣಿತ, ವಿಜ್ಞಾನ ಯಾವ್ದಾದ್ರೂ ಹೇಳಿ, ಎಲ್ಲ ಕೇಳಿಸ್ಕೊಳ್ಳುತ್ತೆ. ಕೇಳಿಸ್ಕೊಂಡು ಈ ಕಿವಿ ಮೂಲಕ ಹೊರಗೆ ಹಾಕುತ್ತೆ. ಈ ಕಡೆ ಕೇಳಿಸ್ಕೊಳ್ಳೋದು ಬಿಡೋದು, ಕೇಳಿಸ್ಕೊಳ್ಳೋದು ಬಿಡೋದು, ಇದು ಮೊದಲನೇ ಗೊಂಬೆ ಕೆಲಸ. ಈ ತರ ನಮ್ಮ ಸಮಾಜದಲ್ಲಿ ಜನ ಇದ್ದಾರೆ. ಇನ್ನು ಎರಡನೇ ಗೊಂಬೆ ಕಿವಿ ಕೆಲಸ ಏನು ಅಂತ ಹೇಳಿದ್ರೆ, ಈ ಗೊಂಬೆಗೆ ಏನಾದ್ರೂ ಹೇಳಿ ಎಲ್ಲ ಕೇಳಿಸ್ಕೊಳ್ಳುತ್ತೆ, ಕೇಳಿಸ್ಕೊಂಡು ಬಾಯಿ ಮೂಲಕ ಹೊರಗಾಕುತ್ತೆ.
ಯಾವ್ದಾದ್ರು ಹೇಳಿ, ಏನಾದ್ರೂ ಹೇಳಿ, ಬೈಗಳ, ಹೊಗಳಿಕೆ, ವಿಜ್ಞಾನ ಏನಾದ್ರೂ ಹೇಳಿ, ಎಲ್ಲ ಕೇಳಿಸ್ಕೊಳ್ಳುತ್ತೆ, ಬಾಯಿ ಮೂಲಕ ಹೊರಗೆ ಹಾಕ್ತಾ ಇರುತ್ತೆ. ಇದು ಎರಡನೇ ಗೊಂಬೆ ಕೆಲಸ. ಇದೇ ತರ ಜನ ನಮ್ಮ ಸಮಾಜದಲ್ಲಿದ್ದಾರೆ. ಇನ್ನು ಮೂರನೇ ಗೊಂಬೆ ಕೆಲಸ ಏನಂತ ಹೇಳಿದ್ರೆ, ಎಲ್ಲ ಕೇಳಿಸ್ಕೊಳ್ಳುತ್ತೆ, ಕೇಳಿಸ್ಕೊಂಡು ತಲೆ ಒಳಗಡೆ ಉಳಿಸ್ಕೊಳ್ಳುತ್ತೆ. ಏನಾದ್ರೂ ಹೇಳಿ ಅದಕ್ಕೆ, ಅದಕ್ಕೆ ಬೈರಿ, ಹೊಗಳ್ರಿ, ಯಾವ್ದಾದ್ರು ವಿಷಯಗಳನ್ನ ಹೇಳಿ, ಎಲ್ಲ ಹೇಳಿದನ್ನು ಕೇಳಿಸ್ಕೊಳ್ಳೋದು ಕೇಳಿಸ್ಕೊಳ್ಳೋದು ತಲೆ ಒಳಗಡೆ ಇಟ್ಕೊಳ್ಳೋದು. ಇದು ಮೂರನೇ ಗೊಂಬೆ ಕೆಲಸ. ಮೂರು ಗೊಂಬೆ ಇದೆ ರಾತ್ರಿ, ಎಷ್ಟು ವಿಶೇಷ ಇದೆ. ಈ ಮೂರು ಗೊಂಬೆಗಳಿದೆ ಅಲ್ವಾ, ಮೊದಲನೇ ಗೊಂಬೆ ಕೇಳಿಸ್ಕೊಂಡು ಬಿಡೋದು, ಎರಡನೇ ಗೊಂಬೆ ಕೇಳಿಸ್ಕೊಂಡು ಬಾಯಿ ಮೂಲಕ ಬಿಡೋದು, ಮೂರನೇ ಗೊಂಬೆ ಕೇಳಿಸ್ಕೊಂಡು ತಲೆ ಒಳಗಡೆ ಇಟ್ಕೊಳ್ಳೋದು. ಈ ಮೂರು ಗೊಂಬೆ ಇದೆ ಅಲ್ವಾ, ಆ ಬಡಿಗ ಅವನಿಗೆ ರಾಜನಿಗೆ ಒಂದು ಪ್ರಶ್ನೆ ಮಾಡ್ತಾನೆ, ಆ ಮೂರು ಗೊಂಬೆಗಳಲ್ಲಿ ನೀವ್ ಎಷ್ಟನೇ ಗೊಂಬೆ ಆಗ್ತೀರಾ ಅಂತ ಕೇಳ್ತಾನೆ. ಇರಿ ಒಂದ್ ನಿಮಿಷ ಇರಿ, ನಾನು ಕೇಳ್ತೀನಿ ಆಮೇಲೆ. ಆ ಮೂರು ಗೊಂಬೆಯಲ್ಲಿ ನೀವು ಎಷ್ಟನೇ ಗೊಂಬೆ ಆಗ್ತೀರಾ ರಾಜರೇ ಅಂತ ಹೇಳಿ ಆ ರಾಜರಿಗೆ ಪ್ರಶ್ನೆ ಮಾಡ್ತಾನೆ ಬಡಿಗ. ಆ ಪ್ರಶ್ನೆ ನಿಮ್ಮೆಲ್ಲರಿಗೂ ಕೇಳ್ತಾ ಇದ್ದೀನಿ ನಾನೀಗ, ನೀವು ಎಷ್ಟನೇ ಗೊಂಬೆ ಆಗ್ತೀರಾ? ಎಷ್ಟನೇ ಗೊಂಬೆ ಆಗ್ತೀರಾ? ಮೂರನೇ ಗೊಂಬೆ. ಓಕೆ, ಕೈ ಕೆಳಗಿಳಿಸಿ. ಆ ಒಂದು ಕೆಲಸ ಮಾಡಿ, ಮೊದಲನೇ ಗೊಂಬೆ ಯಾರು ಆಗ್ತೀರಾ ಕೈ ಎತ್ತಿ. ಮೊದಲನೇ ಗೊಂಬೆ ಯಾರು ಆಗ್ತೀರಾ ಕೈ ಎತ್ತಿ. ಯಾರಿಲ್ಲ ನೋಡಿ, ಯಾರೋ ಒಂದಿಬ್ರು ಮೂರು ಜನ ಇದ್ದಾರೆ ಅಷ್ಟೇ. ಮೊದಲನೇ ಗೊಂಬೆ ಯಾರಾಗಲ್ವಾ? ಕೈ ಪೂರ್ತಿ, ಕೈ ಹಂಡ್ರೆಡ್ ಪರ್ಸೆಂಟ್ ಕೈ ಮೇಲೆ ಎತ್ತಿ, ಅಷ್ಟ ಅರ್ಧ ಅಲ್ಲ ಪೂರ್ತಿ. ಓಕೆ, ಕೈ ಕೆಳಗಿಳಿಸಿ. ಎರಡನೇ ಗೊಂಬೆ ಯಾರಾಗ್ತೀರಾ ಕೈ ಎತ್ತಿ. ಕೇಳಿಸ್ಕೊಂಡು ಬಾಯಿ ಮೂಲಕ ಹೊರಗೆ ಹಾಕ್ಬೇಕು. ಓಕೆ, ಒಂದು ಒಂದು ಟೆನ್ ಪರ್ಸೆಂಟ್ ಇದ್ದೀರಾ, ಕೈ ಕೆಳಗಿಳಿಸಿ. ಮೂರನೇ ಗೊಂಬೆ ಯಾರಾಗ್ತೀರಾ ಕೈ ಎತ್ತಿ. ಓ ಗ್ರೇಟ್, ಕೈ ಕೆಳಗಿಳಿಸಿ. ಜಾಸ್ತಿ ಮೂರನೇ ಗೊಂಬೆನೇ ಆಗಿದ್ದೀರಲ್ಲ. ಹಾ, ನೋಡೋಣ ಈಗ ಮೂರನೇ ಗೊಂಬೆಯಿಂದ ಬರೋಣ. ಮೂರನೇ ಗೊಂಬೆ ಕೆಲಸ ಏನು ಹೇಳಿ? ಕೇಳಿಸ್ಕೊಳ್ಳೋದು, ಕೇಳಿಸ್ಕೊಳ್ಳೋದು, ತಲೆ ಇಟ್ಕೊಳ್ಳೋದು. ಬೆಳಿಗ್ಗೆಯಿಂದ ಸರ್ ಏನಾದ್ರೂ ಹೇಳಿ, ಮೇಡಮ್ ಏನಾದ್ರೂ ಹೇಳಿ, ಎಲ್ಲ ಕೇಳಿಸ್ಕೊಳ್ಳೋದು, ತಲೆ ಒಳಗಡೆ ಇಟ್ಕೊಳ್ಳೋದು, ಕೇಳಿಸ್ಕೊಳ್ಳೋದು, ತಲೆ ಒಳಗಡೆ ಇಟ್ಕೊಳ್ಳೋದು. ಇವತ್ತು ನಾನೇನ್ ಹೇಳ್ತಾ ಇದ್ದೀನಲ್ವಾ, ಯಾರೋ ಗುರುಜಿ ಬಂದಿದ್ರೆ ನಮ್ಮ ಊರಿಗೆ, ನಮ್ಮ ಸ್ಕೂಲ್ಗೆ, ಏನ್ ಹೇಳೋದೆಲ್ಲ ಹೇಳಿದೆಲ್ಲ ಕೇಳಿಸ್ಕೊಳ್ಳೋದು, ತಲೆ ಒಳಗಡೆ ಇಟ್ಕೊಳ್ಳೋದು ಒಳ್ಳೇದು. ಆದ್ರೆ ಏನ್ ಗೊತ್ತಾ, ಈ ಮೂರನೇ ಗೊಂಬೆ ಆಗಿರೋ ಕೆಲಸ ಎಷ್ಟು ಡೇಂಜರ್ ಇದೆ ಅಂತಂದ್ರೆ, ಈ ಮೂರನೇ ಗೊಂಬೆ ಆಗಿರೋರು ಯಾರಾದ್ರೂ ಬೈದ್ರು ಅಂತ ಇಟ್ಕೊಳ್ಳಿ, ಯಾರಾದ್ರೂ ಬೈದ್ರು ಅಂತ ಇಟ್ಕೊಳ್ಳಿ, ಏನ್ ಮಾಡ್ತಾರೆ? ಬೈಗುಳಗಳನ್ನು ಕೇಳಿಸ್ಕೊಂಡು ತಲೆ ಒಳಗಡೆ ಇಟ್ಕೊಂಡ್ಬಿಡ್ತಾರೆ. ಯಾರಾದ್ರೂ ಬೈದ್ರು, ಯಾರಾದ್ರೂ ನಮ್ಮ ಬಗ್ಗೆ ಕೆಟ್ಟದ್ ಮಾತಾಡಿದ್ರು, ಯಾರಾದ್ರೂ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ಎಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಏನ್ ಮಾಡ್ತಾರೆ? ತಲೆ ಒಳಗಡೆ ಇಟ್ಕೊಳ್ತಾರೆ. ಯಾರಾದ್ರೂ ಬೈದ್ರು ಬೈಗುಳಗಳನ್ನ ತಲೆ ಒಳಗಡೆ ಇಟ್ಕೊಂಡ್ರೆ ಏನಾಗುತ್ತೆ? ತಲೆ ಏನಾಗುತ್ತೆ? ತಲೆ ಸಿಡ್ದೋಗ್ಬಿಡ್ತಾರೆ, ತಲೆ ಕೆಟ್ಟೋಗ್ಬಿಡುತ್ತೆ, ಹುಚ್ಚಾಗ್ಬಿಡ್ತೀವಿ. ಯಾರಾದ್ರೂ ಬೈಗುಳನ್ನ ಕೇಳಿಸ್ಕೊಂಡು ಅಯ್ಯೋ ಬೈದ್ನಲ್ಲ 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 ಹಂಗನ್ನಲ್ಲ ಹಂಗನ್ನ ಅನ್ಕೊಂಡು ತಲೆ ಒಳಗೆ ಇಟ್ಕೊಂಡು ರಾತ್ರಿ ಎಲ್ಲ ಟೆನ್ಷನ್ ಮಾಡ್ಕೊಂಡು ಒದ್ದಾಡ್ಬಿಡ್ತೀವಿ. ಬೇಕಾ ಮೂರನೇ ಗೊಂಬೆ? ಬೇಕಾ ಮೂರನೇ ಗೊಂಬೆ? ನೋ. ಹ್ಮ್ ಎರಡನೇ ಗೊಂಬೆಗಿರೋರು ಕೈ ಎತ್ತಿ ಇನ್ನೊಂದ್ಸಲ. ಹಾ, ಸ್ವಲ್ಪ ಜಾಸ್ತಿ ಆಯ್ತು ಸ್ಟ್ರೆಂತ್ ಈಗ, ಕೈ ಕೆಳಗಿಳಿಸಿ. ಇವರ ಎರಡನೇ ಗೊಂಬೆಗಳು ಯಾರು ಗೊತ್ತಾ? ಇವರೆಲ್ಲ ಇವರೆಲ್ಲ ವಿಜ್ಞಾನಿಗಳು. ಇವ್ರು ಏನ್ ಗೊತ್ತಾ, ಎರಡನೇ ಗೊಂಬೆಗೆ ಇವ್ರ ಕೆಲಸ ಕೇಳಿಸ್ಕೊಳ್ಳೋದು, ಬಾಯಿ ಮೂಲಕ ಹೊರಗೆ ಹಾಕೋದು, ಕೇಳಿಸ್ಕೊಳ್ಳೋದು, ಬಾಯಿ ಮೂಲಕ ಹೊರಗೆ ಹಾಕೋದು. ಇವ್ರಿಗೆ ಏನಾದ್ರೂ ಹೇಳಿ ಎಲ್ಲ ಕೇಳಿಸ್ಕೊಳ್ಳುತ್ತೆ, ಬಾಯಿ ಮೂಲಕ ಹೊರಗೆ ಹಾಕುತ್ತೆ. ಇವ್ರಿಗೆ ಯಾರಾದ್ರೂ ಒಳ್ಳೆ ವಿಷಯಗಳನ್ನ ಹೇಳಿದ್ರು ಅಂತ ಇಟ್ಕೊಳ್ಳಿ, ಕೇಳಿಸ್ಕೊಳ್ಳುತ್ತೆ, ಹೋಗಿ ಇನ್ನೊಬ್ರಿಗೆ ಹೇಳುತ್ತೆ. ಹಾಗೇನೆ ಇವ್ರಿಗೆ ಯಾರಾದ್ರೂ ಬೈದ್ರು ಅಂತ ಇಟ್ಕೊಳ್ಳಿ, ಬೈತಲ್ವಾ ಸಮಾಜ ಅಂತ ಹೇಳಿದ್ರೆ ಬೈದೇ ಬೈತಾರೆ, ಏನೇನೋ ಮಾತಾಡ್ಕೊಂಡೆ ಮಾತಾಡ್ಕೊಳ್ತಾರೆ. ಯಾರಾದ್ರೂ ಬೈದ್ರು ಅಂತ ಹೇಳಿದ್ರೆ ಏನ್ ಮಾಡುತ್ತೆ ಅದು? ಕೇಳಿಸ್ಕೊಳ್ಳೋದು, ಎಲ್ಲಿಂದ ಹೊರಗೆ ಹಾಕೋದು?
ಇವ್ರು ಯಾರಾದ್ರೂ ಲೇ ಅಂದ್ರೆ ಸಾಕು, ಯಾಕೋ ಲೇ ಅಂತ ಯಾವ ಸಲ ಬರ್ತಾರೆ. ಇಲ್ಲಿ ಒಂದು ಲೇ ಕೇಳಿಸ್ಕೊಂಡು ಹತ್ತು ಲೇ ಅಂತ ಆಚೆ ಬಂದ್ಬಿಡುತ್ತೆ. ಅವಾಗ ಏನಾಗುತ್ತೆ, ಕೇಳಿಸ್ಕೊಂಡ್ರೆ ಬೈಗಳ ವಾಪಸ್ ನಾವು ಬೈದ್ರೆ ಏನಾಗುತ್ತೆ, ಅಲ್ಲಿ ಜಗಳ ಶುರುವಾಗುತ್ತೆ. ಅವಾಗಲೂ ಜೀವನ ಹಾಳಾಗೋಗ್ಬಿಡುತ್ತೆ. ಜಗಳ ಆದಾಗ ಜೀವ ಅವಾಗ ಟೆನ್ಷನ್, ಅವಾಗಲೂ ಬದುಕು ಹಾಳಾಗುತ್ತೆ. ಅದಕ್ಕೆ ಎರಡನೇ ಗೊಂಬೆ ಬೇಕಾ? ಬೇಕಾ ಎರಡನೇ ಗೊಂಬೆ? ಬೇಡ. ಇನ್ನು ಒಂದೇ ಗೊಂಬೆ ಉಳಿತು ಕೊನೆ. ಯಾರು ಒಂದೇ ಗೊಂಬೆ ಹಾಕ್ತೀರಾ ಈಗ? ಹ್ಮ್ ಅದನ್ನು ಜಾಸ್ತಿ ಆಯ್ತಲ್ಲ, ವಾಪಸ್ ಉಲ್ಟಾ ಕೈ ಕೆಳಗಿಳಿಸು. ಇವರೆಲ್ಲ ಹೆಂಗ್ ಗೊತ್ತಾ, ಮಹಾತ್ಮರು ಇವರು, ಶರಣರು ಇವರು. ಇವ್ರು ಏನ್ ಕೇಳಿಸ್ಕೊಳ್ಳೋದು ಬಿಡೋದು, ಕೇಳಿಸ್ಕೊಳ್ಳೋದು ಬಿಡೋದು ಅಷ್ಟೇ ಕೆಲಸ. ಇವ್ರು ಟೀಚರ್ ಬೆಳಗ್ಗೆಯಿಂದ ಸಂಜೆವರೆಗೂ ಏನಾದ್ರೂ ಹೇಳಿ ಎಲ್ಲ ಕೇಳಿಸ್ಕೊಳ್ಳೋದು ಈ ಕಡೆ ಬಿಡೋದು, ಕೇಳಿಸ್ಕೊಳ್ಳೋದು ಈ ಕಡೆ ಬಿಡೋದು. ಬೇಕಾ ಮೊದಲನೇ ಗೊಂಬೆ? ಬೇಡವಾ? ಮೊದಲನೇ ಗೊಂಬೆನೂ ಬೇಡವಾ? ಬೇಡ, ಮೊದಲನೇ ಗೊಂಬೆನೂ ಬೇಡ. ನೋಡಿ, ನೀವೆಲ್ಲ ಫಸ್ಟ್ ಮೂರನೇ ಗೊಂಬೆ ಬೇಕು ಅಂತ ಹೇಳಿ ಈಗ ಯಾವುದು ಬೇಡ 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 ಅಂತ ಬಂದ್ರಿ. ಆದ್ರೆ ಈ ಪ್ರಶ್ನೆಗೆ ರಾಜ ಏನು ಉತ್ತರ ಹೇಳ್ತಾನೆ ಗೊತ್ತಾ? ಆ ರಾಜನ ಉತ್ತರ ಏನಿತ್ತು ಅಂತ ಹೇಳಿದ್ರೆ, ಈ ಪ್ರಶ್ನೆಗೆ ನೀನು ಎಷ್ಟನೇ ಗೊಂಬೆ ಆಗ್ತೀನಿ ಅಂತ ಕೇಳಿದಾಗ ರಾಜ ಹೇಳ್ತಾನೆ, ಸಮಯ, ಸಂದರ್ಭ, ಪರಿಸ್ಥಿತಿ. ನನ್ನ ಜೀವನದಲ್ಲಿ ಸಮಯ, ಸಂದರ್ಭ, ಪರಿಸ್ಥಿತಿ ಹೇಗೆ ಬರುತ್ತಲ್ಲ ಹಾಗೆ ನಾನು ಮೂರು ಗೊಂಬೆ ಆಗ್ತೀನಿ ಅಂತ ಹೇಳ್ತಾನೆ ಅವನು. ಹೇಗೆ ಮೂರು ಗೊಂಬೆ ಅಂತ ಹೇಳಿದ್ರೆ, ನನ್ಗೆ ಯಾರಾದ್ರೂ ಬೈತಾರ, ನನ್ಗೆ ಯಾರಾದ್ರೂ ಕೆಟ್ಟದ್ ಮಾತಾಡ್ತಾರ, ಕೇಳಿಸ್ಕೊಂಡು ಈ ಕಡೆ ಬಿಟ್ಬಿಡ್ತೀನಿ, ಮೊದಲನೇ ಗೊಂಬೆ ಆಗ್ತೀನಿ. ಮತ್ತೆ ಯಾರಾದ್ರೂ ನನಗೆ ಒಳ್ಳೆ ವಿಷಯಗಳನ್ನ ಹೇಳ್ತಾರ, ಜ್ಞಾನ ಹೇಳ್ತಾರ, ಅದೆಲ್ಲ ಕೇಳಿಸ್ಕೊಂಡು ನಾಲ್ಕು ಜನಕ್ಕೆ ಹಂಚ್ತೀನಿ. ಒಳ್ಳೆ ಮಾತುಗಳನ್ನ ಕೇಳಿಸ್ಕೊಂಡು ನಾಲ್ಕು ಜನಕ್ಕೆ ಹೋಗಿ ಹೇಳ್ತೀನಿ, ಎರಡನೇ ಗೊಂಬೆ ಆಗ್ತೀನಿ. ಹಾಗೆ ಮೂರನೇ ಗೊಂಬೆ ಏನು ಅಂತ ಹೇಳಿದ್ರೆ, ಏನಾದ್ರೂ ಒಂದಷ್ಟು ಗುಟ್ಟಿನ ವಿಷಯಗಳಿರುತ್ತೆ ಸಮಾಜದಲ್ಲಿ, ಒಂದಷ್ಟು ರಹಸ್ಯದ ವಿಷಯಗಳಿರುತ್ತೆ, ಅದೆಲ್ಲ ಕೇಳಿಸ್ಕೊಂಡು ತಲೆ ಒಳಗಡೆ ಇಟ್ಕೊಳ್ತೀನಿ, ಮೂರು ಗೊಂಬೆಗಳಾಗ್ತೀನಿ ಅಂತ ಹೇಳ್ತಾನೆ. ಅಂದ್ರೆ ಇದರ ಅರ್ಥ ನಿಮ್ಗೆ ಯಾಕೆ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ನಿಮ್ಗೆ ಯಾರಾದ್ರೂ ಬೈದಾಗ ಏನ್ ಮಾಡ್ಬೇಕು ಹೇಳಿ? ಈ ಕಡೆ ಬಿಟ್ಬಿಡ್ಬೇಕು. ಯಾರಾದ್ರೂ ಒಳ್ಳೆ ವಿಷಯ ಹೇಳಿದಾಗ ಏನ್ ಮಾಡ್ಬೇಕು? ಇನ್ನೊಬ್ರಿಗೆ ಹೇಳ್ಬೇಕು. ಏನಾದ್ರೂ ಗುಟ್ಟಿನ ವಿಷಯಗಳು, ರಹಸ್ಯದ ವಿಷಯಗಳಿದ್ರೆ ಏನ್ ಮಾಡ್ಬೇಕು? ತಲೆ ಒಳಗಡೆ ಇಟ್ಕೋಬೇಕು. ಮೂರು ಗೊಂಬೆಗಳಾಗ್ಬೇಕು. ಆ ಮೂರು ಗೊಂಬೆಗಳಾದಾಗ ನಮ್ಮ ಜೀವನ ಹೆಂಗಿರುತ್ತೆ ಅಂತ ಹೇಳಿದ್ರೆ ಸುಂದರವಾಗಿರುತ್ತೆ, ಆನಂದವಾಗಿರುತ್ತೆ. ನಾವು ಮೂರು ಗೊಂಬೆಗಳು ಮೂರು ಗೊಂಬೆಗಳಾಗಲ್ವಾ? ಈಗ ಹೇಳಿ, ಮೂರು ಗೊಂಬೆಗಳಾಗ್ತೀರಿ, ಮೂರು ಗೊಂಬೆಗಳು ಯಾರಾಗ್ತೀರಾ? Very good. ಮೂರು ಗೊಂಬೆಗಳಾಗ್ಬೇಕು. ಮೂರು ಗೊಂಬೆಗಳಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಜೀವನ ಆನಂದವಾಗಿರುತ್ತೆ. ಎಲ್ಲಾ ಸಂದರ್ಭದಲ್ಲೂ ನಗ್ನಗ್ತಾ ಇರ್ತೀವಿ, ಕೈ ಕೆಳಗಿಳಿಸಿ. ಹಾಗಿದ್ಮೇಲೆ ಆ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಹೇಳಿ. ನೀವೇ ಹೇಳಿ, ಹುಟ್ಟಿದ ತಕ್ಷಣನೇ, ಆ ಮಗು ಹುಟ್ಟಿದ ತಕ್ಷಣನೇ, ತಾಯಿ ಗರ್ಭನ ಬೇರ್ಪಟ್ಟು ಭೂಮಿಗೆ ಬಿದ್ದ ತಕ್ಷಣನೇ, ಹುಟ್ಟಿದ ತಕ್ಷಣನೇ ಏನ್ ಮಾಡುತ್ತೆ ಮಗುದು? ಅಳುತ್ತಲ್ವಾ? ಗೊತ್ತಲ್ವಾ ನಿಮ್ಗೆಲ್ಲ? ಹುಟ್ಟಿದ ತಕ್ಷಣ ಏನ್ ಮಾಡಿದೀವಿ ನಾವೆಲ್ಲ? ತಾಯಿ ಗರ್ಭನ ಬೇರ್ಪಟ್ಟು ಭೂಮಿಗೆ ಬಂದ ತಕ್ಷಣ ಅಳಕ್ ಶುರು ಮಾಡಿದೀವಿ. ಅಳ್ತಾ ಇದೀವಲ್ಲ? ನಮ್ಗೆಲ್ಲ ಗೊತ್ತಿರೋದಷ್ಟೇ, ನಾವ್ ಯಾವ್ದು ಹತ್ತಿಲ್ಲ. ಅಳೋದಕ್ಕಿಂತ ಮುಂಚೆ ಇನ್ನೊಂದು ಕೆಲಸ ಮಾಡಿದೀವಿ ನಾವು. ಏನ್ ಗೊತ್ತಾ? ತಾಯಿ ಗರ್ಭನ ಬೇರ್ಪಟ್ಟು ಆ ಮಗು ಭೂಮಿಗೆ ಬರ್ತಿದ್ದ ಹಾಗೇನೆ ಫಸ್ಟ್ ಆ ಮಗು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಒಂದು ಉಸಿರು ಒಳಗೆ ತಗೊಳುತ್ತೆ. ತಾಯಿ ಗರ್ಭನ ಬೇರ್ಪಡ್ತಿದ್ದ ಹಾಗೇನೆ ಒಂದು ಉಸಿರು ತಗೊಂಡು ಆಮೇಲೆ ಉಸಿರನ್ನ ಹೊರಗೆ ಹಾಕ್ತಾ ಆ ಅಂತ ಅಳುತ್ತೆ, ಕೈಕಾಲು ಅಲ್ಗಾಡ್ಸುತ್ತೆ, ಕಣ್ಬಿಡುತ್ತೆ. ನಾವೆಲ್ಲರೂ ಭೂಮಿಗೆ ಬಂದ ತಕ್ಷಣ ಮಾಡಿರೋ ಮೊಟ್ಟ ಮೊದಲನೇ ಕೆಲಸ ಉಸಿರನ್ನ ಒಳಗ್ ಒಳಗೆ ತಗೊಳ್ಳೋದು, ಹೌದಲ್ವಾ? ಉಸಿರು ತಗೊಂಡಲ್ವಾ ಭೂಮಿಗೆ ಬಂದಿರೋದು? ಈಗ ಎಲ್ಲ ಆದ್ಮೇಲೆ ಕೊನೆಗೆ ಸಾಯ್ತಾರಲ್ಲ, ಈ ಭೂಮಿನ ಬಿಟ್ಟು ಹೋಗ್ತಾರಲ್ಲ ಕೊನೆಗೆ, ಕೊನೆಗೆ ಯಾವ ಕೆಲಸ ಮಾಡ್ತಾರೆ? ಉಸಿರು ಬಿಡ್ತಾರೆ ಅಷ್ಟೇ. ಬರ್ಬೇಕಾದ್ರೆ ಭೂಮಿಗೆ ಬರ್ಬೇಕಾದ್ರೆ ಉಸಿರು ತಗೊಂಡಿದೀವಿ, ಭೂಮಿನ ಬಿಟ್ಟು ಹೋಗ್ಬೇಕಾದ್ರೆ ಉಸಿರನ್ನು ಬಿಟ್ಟು ಹೋಗ್ತಾ ಇದೀವಿ. ಆದ್ರೆ ಈ ಭೂಮಿಯಲ್ಲಿ ಒಂದು ಎಪ್ಪತ್ತು ಎಂಬತ್ತು ವರ್ಷ ಏನ್ ಬದುಕ್ತಾ ಇದೀವಲ್ಲ, ಆ ಎಂಬತ್ತು ವರ್ಷ ಪ್ರತಿ ದಿನ ಉಸಿರಾಡ್ತಾ ಇದೀವಿ. ಉಸಿರಾಡ್ತಾ ಇದ್ದೀರಾ ಇಲ್ವಾ?
ಉಸಿರಾಡ್ತಾ ಇದ್ದೀರಾ ಇಲ್ವಾ? ಇಲ್ಲ ಗುರುಜಿ, ನಮ್ಗೆ ಈ ಒಂದು ನಲವತ್ತೈದು ನಿಮಿಷ ಸರ್ ಉಸಿರಾಡ್ಬೇಡ ಅಂತ ಹೇಳಿದ್ದಾರೆ, ರೆಸ್ಟ್ ಕೊಟ್ಟಿದ್ದಾರೆ, ಸಾಧ್ಯ ಇದೆಯಾ? ಒಂದೇ ಒಂದು ಕ್ಷಣ ಉಸಿರಿಲ್ಲ ಅಂತ ಹೇಳಿದ್ರೆ ನಮ್ಮ ಜೀವನ ಇಲ್ಲ. ಉಸಿರೇ ನಮ್ಮ ಬದುಕು, ಉಸಿರೇ ನಮ್ಮ ಜೀವನ. ನೀವೇ ಹೇಳಿಪ್ಪ, ಮಕ್ಕಳಿದ್ದೀರಲ್ವಾ, ನೀವೇ ಹೇಳಿ, ಊಟ ಬಿಟ್ಟು ಊಟ ಬಿಟ್ಟು ಎಷ್ಟು ದಿನ ಇರ್ಬೋದು? ನೂರು ದಿವಸ ಇರ್ಬೋದಾ ಊಟ ಬಿಟ್ಟು? ಒಂದ್ ದಿವಸ ಇರ್ಬೋದಾ? ಊಟ ಬಿಟ್ಟು ಒಂದು ದಿವಸ ಇರ್ಬೋದು. ನೀರ್ ಬಿಟ್ಟು ಒಂದ್ ಎರಡು ತಾಸು ಇರ್ಬೋದಾ? ಒಂದ್ ಎರಡು ತಾಸು ಇರ್ಬೋದು, ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ಇರ್ಬೋದು, ಒಂದ್ ಐದಾರು ತಾಸು ಇರ್ಬೋದು. ಊಟ ಬಿಟ್ಟು ಒಂದು ದಿವಸ ಇರ್ಬೋದು, ನೀರ್ ಬಿಟ್ಟು ಅರ್ಧ ದಿವಸ ಇರ್ಬೋದು. ಆದ್ರೆ ಉಸಿರಾಟ ಬಿಟ್ಟು ಸಾಧ್ಯ ಇದೆಯಾ? ಉಸಿರಾಟ ಬಿಟ್ಟು ಒಂದು ಕ್ಷಣನೂ ಬದುಕಕ್ಕಾಗಲ್ಲ. ಯಾಕೆಂದ್ರೆ ಉಸಿರೇ ನಮ್ ಜೀವನ. ಉಸಿರು ಇರೋರ್ಗು ಮಾತ್ರ ಈ ಶರೀರಕ್ಕೆ ಬೆಲೆ ಇದೆ. ಏನೋ ಗುರುಜಿ ಅಂತ ಕರೀತಾರೆ, ಅಣ್ಣ ಅಂತ ಕರೀತಾರೆ, ತಮ್ಮ ಅಂತ ಕರೀತಾರೆ, ಅಪ್ಪ ಅಮ್ಮ ಏನೋ ಒಂದು ಹೆಸರಿಟ್ಟು ಕರಿತೀವಿ. ಉಸಿರು ಇರೋರ್ಗು ಮಾತ್ರ ಈ ಶರೀರಕ್ಕೆ ಬೆಲೆ ಇದೆ. ಉಸಿರು ಹೋದ್ಮೇಲೆ ಈ ಶರೀರಕ್ಕೆ ಎಳ್ಳಷ್ಟು ಬೆಲೆ ಇಲ್ಲ. ಯಾರೇ ಆಗಲಿ, ಎಷ್ಟೇ ಪ್ರೀತಿಸಿ ನೀವು ನಿಮ್ಮ ಹೆಂಡತಿ, ಮಕ್ಕಳು, ಗುರು ಯಾರೇ ಆಗಲಿ, ಇಪ್ಪತ್ನಾಲ್ಕು ಗಂಟೆ ತಗೊಂಡು ಫಸ್ಟ್ ಅದನ್ನ ಮಣ್ಣಲ್ಲಿ ಊತಾಕ್ಬಿಡ್ತೀವಿ, ಇಲ್ಲ ಸುಡ್ತೀವಿ. ಉಸಿರಿರೋರ್ಗು ಮಾತ್ರ ಈ ಶರೀರಕ್ಕೆ ಬೆಲೆ ಇದೆ. ಉಸಿರು ಹೋದ್ಮೇಲೆ ಈ ಶರೀರಕ್ಕೆ ಏನೂ ಬೆಲೆ ಇಲ್ಲ. ಅಂತ ಉಸಿರಾಟದ ಬಗ್ಗೆ ನೀವು ಯಾವತ್ತಾದ್ರೂ ಗಮನ ಹರಿಸಿದ್ದೀರಾ? ಯಾವತ್ತಾದ್ರೂ ನೋಡ್ಕೊಂಡಿದ್ದೀರಾ? ಯಾವತ್ತೂ ನೋಡ್ಕೊಂಡಿಲ್ಲ. ಉಸಿರಿನ ಬಗ್ಗೆ ನಮ್ಗೆ ಅರಿವೇ ಇಲ್ಲ, ಆ ಪರಿಜ್ಞಾನನೇ ಇಲ್ಲ ಉಸಿರಿನ ಬಗ್ಗೆ. ಊಟ ನೀರಿನ ಬಗ್ಗೆ ಚೆನ್ನಾಗಿ ನೋಡ್ತೀವಿ, ಗಂಟೆ ಆದ್ರೆ ಸಾಕು ನೀರಂತೀವಿ, ಹಸಿವೆ ಆದ್ರೆ ಸಾಕು ಊಟ ಅಂತೀವಿ. ಆದ್ರೆ ಉಸಿರಿನ ಬಗ್ಗೆ ನಮ್ಗೆ ಅರಿವೇ ಇಲ್ಲ. ನೀವು ಕರೆಕ್ಟ್ ಆಗಿ ನಿಮ್ಮ ಉಸಿರಾಟ ನೀವು ಗಮನಿಸಿ, ಉಸಿರಾಟದಲ್ಲಿ ಆರೋಗ್ಯ ಇದೆ. ಆರೋಗ್ಯ ಹಾಸ್ಪಿಟಲ್ ಅಲ್ಲಿ ಇಲ್ಲ, ಆರೋಗ್ಯ ಇರೋದು ನಮ್ಮ ಉಸಿರಾಟದಲ್ಲೇ. ಉಸಿರಾಟಕ್ಕೂ ಆರೋಗ್ಯಕ್ಕೂ ಸಂಬಂಧ ಇದೆ. ಹಾಗೆ ಉಸಿರಾಟಕ್ಕೂ ನಮ್ಮ ಮನಸ್ಸಿಗೂ ಸಂಬಂಧ ಇದೆ. ಉಸಿರಾಟಕ್ಕೂ ನಮ್ಮ ಆಯಸ್ಸು, ನಮ್ದೇನು ಆಯಸ್ಸು ಇದೆಯಲ್ಲ ಅದಕ್ಕೂ ಸಂಬಂಧ ಇದೆ. ಒಂದೊಂದಾಗಿ ತಿಳ್ಕೊಳ್ಳೋಣ. ಉಸಿರಾಟಕ್ಕೂ ನಮ್ಮ ಆರೋಗ್ಯಕ್ಕೂ ಹೇಗೆ ಸಂಬಂಧ ಇದೆ ಅಂತಂದ್ರೆ, ನಾವೆಲ್ಲ ಏನ್ ಮಾಡ್ತೀವಿ ಹೇಳಿ, ಜ್ವರ ಬಂದ ತಕ್ಷಣನೇ ಅಥವಾ ಚಳಿ, ಜ್ವರ, ಶೀತ ಈ ತರ ಏನಾದ್ರೂ ಆದಾಗ ಏನ್ ಮಾಡ್ತೀವಿ, ಹಾಸ್ಪಿಟಲ್ ಹೋಗ್ತೀವಿ, ಇಲ್ಲ ಮೆಡಿಕಲ್ ಶಾಪ್ ಹೋಗಿ ಒಂದು ಡೋಲೋ ಸಿಕ್ಸ್ ಫಿಫ್ಟಿ ತರ್ತೀವಿ, ಒಂದು ಜ್ವರದ ಮಾತ್ರೆ ತರ್ತೀವಿ, ಇಲ್ಲ ಚಳಿ ಮಾತ್ರೆ ತಗೊಂಡ್ಬಂದ್ಬಿಡ್ತೀವಿ. ನನಗೂ ಬರುತ್ತೆ, ನನಗೂ ಚಳಿ ಜ್ವರ ಬರಲ್ಲ ಅಂತ ನನಗೂ ಬರುತ್ತೆ. ಆದ್ರೆ ನಾನು ಮೆಡಿಕಲ್ ಶಾಪ್ಗೆ ಹೋಗಲ್ಲ, ನಾನು ರೂಮಲ್ಲಿ ಕುತ್ಕೊಂಡು ಉಸಿರಾಟ ಗಮನಿಸ್ತೀನಿ, ನಾನು ಜ್ವರ ಆರಾಮಾಗ್ಬಿಡುತ್ತೆ. ಉಸಿರಾಟಕ್ಕೂ ಆರೋಗ್ಯಕ್ಕೂ ಸಂಬಂಧ ಇದೆ. ಹೇಗೆ ಅಂತೀರಾ ನೋಡಿ, ಈ ನಮ್ಮ ಶ್ವಾಸಕೋಶ ಇದೆ ಅಲ್ವಾ, ಲಂಗ್ಸ್ ಇದೆ. ನಾನು ಸ್ವಲ್ಪ ಡೀಪ್ ಆಗಿ ಹೇಳ್ತಾ ಇದ್ದೀನಿ, ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಕೇಳಿಸ್ಕೊಳ್ಳಿ. ಈ ನಮ್ಮ ಶ್ವಾಸಕೋಶ ಇದೆ ಒಳಗಡೆ, ಉಸಿರಾಟದ ಒಂದು ಪಂಪ್ ಇದೆ ಇಲ್ಲಿ ಒಳಗಡೆ ಇದೆ. ಅದು ನಮ್ಮ ಶ್ವಾಸಕೋಶನ ನೂರಕ್ಕೆ ನೂರರಷ್ಟು ನಾವು ಯಾರು ಬಳಸ್ಕೊಳ್ತಾ ಇಲ್ಲ, ಅರ್ಧಂಬರ್ಧ ಬಳಸ್ಕೊಳ್ತಾ ಇದೀವಿ. ಇಲ್ಲಿಂದ ಉಸಿರು ಇಲ್ಲಿಗೆ ಬರ್ತಾ ಇದೆ, ವಾಪಸ್ ಇಲ್ಲಿಂದ ಇಲ್ಲಿಗೆ ಹೋಗ್ತಾ ಇದೆ, ಅರ್ಧಂಬರ್ಧ ಬಳಸ್ಕೊಳ್ತಾ ಇದೀವಿ. ಅವಾಗ ಆರೋಗ್ಯ ಹಾಳಾಗ್ತಾ ಇದೆ. ನೂರಕ್ಕೆ ನೂರಷ್ಟು ಉಸಿರಾಟ ಯಾವಾಗ ನಾವು ಬಳಸ್ಕೊಳ್ತೀವಿ ಅಲ್ವಾ, ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ತೊಂಬತ್ತರಷ್ಟು ಕಲ್ಮಶ ಹೊರಗೆ ಹೋಗುತ್ತೆ. ನೂರಕ್ಕೆ ನೈಂಟಿ ಪರ್ಸೆಂಟ್ ಉಸಿರಿನ ಮೂಲಕ ನಮ್ಮ ಒಳಗಡೆ ಇರ್ತಕ್ಕಂಥದ್ದು ಹೊರಗಾಕ್ಬೇಕು. ನಾವು ಅನ್ಕೊಂಡ್ಬಿಟ್ಟಿದೀವೆಲ್ಲ ಏನ್ ಗೊತ್ತಾ, ನಮ್ಮ ಒಳಗಡೆ ಇರ್ತಕ್ಕಂಥ ವೇಸ್ಟ್ ಆಗಿರೋದೆಲ್ಲ ಮಲಮೂತ್ರದ ಮೂಲಕ ಹೊರಗೆ ಕಳಿಸ್ತಾ ಇದೀವಿ ಅಂತ ನಾವು ತಿಳ್ಕೊಂಡಿದೀವಿ. ಅದು ತಪ್ಪು. ನೂರಕ್ಕೆ ನೈಂಟಿ ಪರ್ಸೆಂಟ್ ಉಸಿರಿನ ಮೂಲಕ ನಾವು ಹೊರಗೆ ಹಾಕ್ಬೇಕು, ಎಂಟರಷ್ಟು ಮಾತ್ರ ಮಲಮೂತ್ರದ ಮೂಲಕ ಹೊರಗೆ ಹಾಕ್ಬೇಕು, ಎರಡರಷ್ಟು ಬೆವರಿನ ಮೂಲಕ ಹೊರಗೆ ಹಾಕ್ಬೇಕು.
ಇದು ಯಾವಾಗ ಸಾಧ್ಯ ಅಂತ ಹೇಳಿದ್ರೆ ನೂರಕ್ಕೆ ನೂರಷ್ಟು ಉಸಿರಾಡಿದಾಗ ಸಾಧ್ಯ ಇದೆ. ಆದ್ರೆ ನಾವು ಯಾರು ನೂರಕ್ಕೆ ನೂರಷ್ಟು ಉಸಿರಾಡ್ತಾ ಇಲ್ಲ, ಅರ್ಧಂಬರ್ಧ ಉಸಿರಾಡ್ತಾ ಇದೀವಿ. ಬೇಕಿದ್ರೆ ನೀವು ಗಮನಿಸಿ ನೋಡಿ, ನಿಮ್ಮ ಉಸಿರು ಇಲ್ಲಿಂದ ಇಲ್ಲಿವರೆಗೂ ಬರ್ತಾ ಇದೆ, ವಾಪಸ್ ಇಲ್ಲೇ ಹೋಗ್ತಾ ಇದೆ. ನೂರಕ್ಕೆ ನೂರು ಉಸಿರಾಟ ಹೇಗೆ ಅಂತ ಹೇಳಿದ್ರೆ, ಇಲ್ಲಿಂದ ಉಸಿರು ತಗೊಂಡ್ರೆ ಆ ಉಸಿರು ಪೂರ್ತಿ ಶ್ವಾಸಕೋಶ ಎಲ್ಲ ತುಂಬಿಸ್ಕೋಬೇಕು. ಉಸಿರು ಬಿಟ್ಟಾಗ ಪೂರ್ತಿ ಖಾಲಿ ಆಗ್ಬೇಕು. ಉಸಿರು ತಗೊಂಡಾಗ ತುಂಬಿಸ್ಬೇಕು, ಉಸಿರು ಬಿಟ್ಟಾಗ ಖಾಲಿ ಆಗ್ಬೇಕು. ಹೇಗೆ ಅಂತ ನೋಡಿ, ನಾನು ಮಾಡಿ ತೋರಿಸ್ತೇನೆ ನೋಡಿ ಒಂದ್ಸಲ. ಎಲ್ಲ ಕೈ ಇಟ್ಕೊಳ್ಳಿ ಹೀಗೆ, ಯಾವಾಗಲೂ ಕೈ ಮೇಲ್ಮುಖವಾಗಿ ಇಟ್ಕೊಳ್ಳಿ ಹೀಗೆ. ನೋಡಿ, ಉಸಿರು ತಗೊಳ್ಳಿ ಅಂತ ಹೇಳಿದಾಗ ನೀವು ಯಾರು ಮಾಡಬೇಡಿ, ಫಸ್ಟ್ ನೋಡ್ಕೊಂಬಿಡಿ. ನೋಡಿ, ದೀರ್ಘವಾಗಿ ಪೂರ್ತಿ ಉಸಿರು ತಗೊಂಡಾಗ ತುಂಬಿಸ್ಬೇಕು, ಉಸಿರು ಬಿಟ್ಟಾಗ ಖಾಲಿ ಆಗ್ಬೇಕು. ಆ ತರ ಮಾಡೋಣ. ಕೈ ಇಟ್ಕೊಳ್ಳಿ, ನೇರವಾಗಿ ಇಲ್ಲಿ ಬೆನ್ಮೂಳೆ, ಕಣ್ಮುಚ್ಚಿ ದೀರ್ಘ ಉಸಿರು ತಗೊಳ್ಳಿ, ಹೊಟ್ಟೆ ತುಂಬಿಸ್ಕೊಳ್ಳಿ, ದೀರ್ಘವಾಗಿ ಹೊರಗೆ ಹಾಕಿ, ಹೊಟ್ಟೆ ಖಾಲಿ ಮಾಡಿ, ದೀರ್ಘವಾಗಿ ತಗೊಳ್ಳಿ. ಹಾಗೇ ಮುಂದುವರಿಸಿ ಒಂದು ಐದಾರು ಸಲ ಮಾಡಿ, ಹಾಗೆ ದೀರ್ಘವಾಗಿ ಮಾಡಿ, ಕಣ್ಮುಚ್ಚಿ ಮಾಡಿ, ದೀರ್ಘವಾಗಿ ಆಳವಾಗಿ ಮಾಡಬೇಕು. ಉಸಿರು ತಗೊಂಡಾಗ ಹೊಟ್ಟೆ ತುಂಬಬೇಕು, ಬಿಟ್ಟಾಗ ಖಾಲಿ ಮಾಡಬೇಕು. ನಿಧಾನವಾಗಿ ವಿಶ್ರಾಮ ಮಾಡಿ ಸಾಮಾನ್ಯ ಸ್ಥಿತಿಗೆ ಬನ್ನಿ. ಒಂದೇ ಸಲ ಕಣ್ಬಿಡಬೇಡಿ, ನಾರ್ಮಲ್ ಬ್ರೀದಿಂಗ್. ಹಾಗೆ ನಿಧಾನವಾಗಿ ಕಣ್ಣುಗಳನ್ನು ತೆರೆಯಿರಿ. Very slowly open your eyes, ಕಣ್ಬಿಡಿ.